ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನಾಚರಣೆ. ಜೂನ್ ಹನ್ನೆರಡು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ದೇವದುರ್ಗ ಪ್ರಾಂಗಣದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ಡಾನ್ ಬಾಸ್ಕೋ ಸೇವಾ ಸಂಸ್ಥೆ ದೇವದುರ್ಗ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಶ್ರೀ ರಫೀಕ್ ಅಹಮದ್, ಸಿವಿಲ್ ನ್ಯಾಯಾಧೀಶರು, ದೇವದುರ್ಗ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣದಿಂದ ಮಾತ್ರ ಬಾಲ ಕಾರ್ಮಿಕ ಪದ್ಧತಿಯನ್ನ ಸಂಪೂರ್ಣ ನಿರ್ನಾಮ ಮಾಡಲು ಸಾಧ್ಯ ಎಂದು ಹೇಳಿ ಪೋಕ್ಸೋ ಕಾಯ್ದೆ ಬಗ್ಗೆ ಮಕ್ಕಳಿಗೆ ಮನವರಿಕೆಯನ್ನ ಮಾಡಿದರು. ತದನಂತರದಲ್ಲಿ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯ ಪ್ರಮಾಣ ವಚನವನ್ನ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸುಕುಮಿನಿ ರೆಡ್ಡಿ, ಅಧ್ಯಕ್ಷರು, ತಾಲೂಕಾ ನ್ಯಾಯವಾದಿಗಳ ಸಂಘ ದೇವದುರ್ಗ, ಉಮಾರಾಣಿ, ಉಪ ತಹಶೀಲ್ದಾರರು ದೇವದುರ್ಗ, ಶ್ರೀ ಬಸವರಾಜ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ದೇವದುರ್ಗ, ಶ್ರೀ ಮಂಜುನಾಥ್ ಎಸ್, ಆರಕ್ಷಕ ನಿರೀಕ್ಷಕರು ದೇವದುರ್ಗ, ಶ್ರೀ ಮಹಾದೇವಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದೇವದುರ್ಗ, ಶ್ರೀ ಮಾಧವನಂದ ಸಿ, ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ದೇವದುರ್ಗ ಹಾಗೂ ಡಾನ್ ಬಾಸ್ಕೋ ಸಮಾಜ ಸೇವಾ ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. Sandeep, R five News bureau, Devadurga.
ಹುದ್ದೆಯ ಪದಾಧಿಕಾರಿಗಳಿಗೆ, ಎಲ್ಲ ಮಹಿಳೆಯರಿಗೆ, ಮುದ್ದು ಮಕ್ಕಳಿಗೆ, ಎಲ್ಲರಿಗೂ ಈ ಒಂದು ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆಯ ಒಂದು ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೀನಿ. ನೋಡಿ, ಈಗಾಗಲೇ ನಮಗೆ ಸ್ವತಂತ್ರ ಬಂದು more than seventy five years ಆಗಿದೆ ಅಲ್ವಾ? ಆದರೂ ಸಹ ಹಲವಾರು ಕಾನೂನುಗಳನ್ನ ನಾವು ರೂಪ ರೂಪಿಸಿ ಅಳವಡಿಸಿಕೊಂಡಿದ್ದೇವೆ. ಆದರೂ ಸಹ ನಮ್ಮ ಒಂದು ದೇಶದಲ್ಲಿ ಇದೆ ಅಲ್ವಾ, ಸಣ್ಣ ಸಣ್ಣ ಮಕ್ಕಳನ್ನ, ಅಂದ್ರೆ ಚಿಕ್ಕ ಪ- ಪುಟಾಣಿ ಮಕ್ಕಳನ್ನ ಏನ್ ಮಾಡ್ತಾರೆ ಅಂದ್ರೆ, ಹಜಾರ್ಡಸ್ ಒಂದು ಇಂಡಸ್ಟ್ರೀಸ್, ಫ್ಯಾಕ್ಟರೀಸ್ ಅಥವಾ ಯಾವ್ದೋ ಒಂದು ಸಣ್ಣ ಕೈಗಾರಿಕೆ ಉದ್ಯಮದಲ್ಲಿ ಅವರನ್ನ ಕೆಲಸಕ್ಕೆ ಬಳಸ್ತಾ ಇರುವುದು ನನಗೆ ವಿಷಾದನೀಯ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಮಕ್ಕಳು ಅಂದ್ರೆ ಮೂರು ವರ್ಷದಿಂದ ಹದಿನೈದು ವರ್ಷದ ವಯಸ್ಸಿನ ಎಲ್ಲ ಗಂಡಾಗಿರ್ಲಿ ಅಥವಾ ಹೆಣ್ಣಾಗಿರ್ಲಿ, ಅವರನ್ನ ಏನ್.